ಸಂಕೇಶ್ವರ ನಗರದಲ್ಲಿ ಖಾಸಗಿ ವ್ಯಾಪಾರ ಮಾರುಕಟ್ಟೆ ಬಂದ್ ಮಾಡುವಂತೆ ಆಗ್ರಹಿಸಿ ಸಾವಿರಾರು ರೈತರು ಇಂದು ಸಂಕೇಶ್ವರ ನಗರದ ಎಪಿಎಂಸಿ ಆವರಣದಲ್ಲಿ ಪ್ರತಿಭಟನೆ ಜರುಗಿಸಲಾಗಿತ್ತು. ಇದನ್ನರಿತ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದ್ ಸ್ಥಳಕ್ಕೆ ಆಗಮಿಸಿ ರೈತರ ಸಮಸ್ಯೆಯನ್ನ ಆಲಿಸಿದ್ರು. ರೈತ ಮುಖಂಡ ಚಿನ್ನಪ್ಪ ಪೂಜಾರಿ ಮಾತನಾಡಿ, ಹಲವಾರು ವರ್ಷಗಳಿಂದ ಖಾಸಗಿ ಮಧ್ಯವರ್ತಿಗಳು ರೈತರಿಗೆ ಮೋಸ ಮಾಡಿ ಹೆಚ್ಚಿನ ಹಣ ಪಡೆಯುತ್ತಿದ್ದಾರೆ. ಅಲ್ಲದೆ ತೂಕದಲ್ಲಿ ಸಹ ಮೋಸ ಮಾಡುವುದು ಹಾಗೂ ಹೀಗೆ ಮಾಡಿ ರೈತರಿಗೆ ಮೋಸ ಮಾಡಿ ಕೋಟ್ಯಾಂತರ ರೂಪಾಯಿ ಹಣ ಲಪಟಾಯಿಸುತ್ತಿದ್ದಾರೆ. ಕಾರಣ ಸರ್ಕಾರಿ ಎಪಿಎಂಸಿ ಮೂಲಕ ರೈತರು ಬೆಳೆದ ತರಕಾರಿ ಮತ್ತು ಧಾನ್ಯಗಳನ್ನು ಪಡೆಯಬೇಕು ಎಂದು ಆಗ್ರಹಿಸಿದ್ರು.
ಪಾದಯಾತ್ರೆ ಮುಖಾಂತರ ಇಲ್ಲಿ ಪ್ರೈವೇಟ್ ಬಾಜಿ ಮಾರ್ಕೆಟನ್ನು ಸಂಪೂರ್ಣ ಬಂದ್ ಮಾಡಬೇಕು. ಕಾರಣ ಏನಪ್ಪ ಅಂತಂದ್ರೆ, ಪ್ರೈವೇಟ್ ಬಾಜಿ ಮಾರ್ಕೆಟ್ದಾಗ 20 ವರ್ಷದಾಗ ವರ್ಷಕ್ಕೆ 10ರಿಂದ 11 ಕೋಟಿ ರೂಪಾಯಿ ರೈತರನ್ನ ಹಣ ಸುಲಿಗೆ ಮಾಡ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಆಗೈತಿ. ಇಲ್ಲಿ ಗೌರ್ಮೆಂಟ್ APMC ಇದ್ದ, ಕಾನೂನು ಇದ್ದ APMC ಇದ್ದಾಗ ಅಲ್ಲಿ ಯಾವುದೂ ಕೂಡ ಬೇರೆ ಬಾಜಿ ಮಾರ್ಕೆಟ್ಗಳನ್ನ ಓಪನ್ ಮಾಡಬಾರ್ದು ಕಾನೂನು ಐತೆ. ಹಂಗೇನ್ರ ಇದ್ರೆ ಅವ್ರ ಮೇಲೆ ಕೇಸ್ ಹಾಕಿ, ಕ್ರಿಮಿನಲ್ ಕೇಸ್ ಹಾಕಿ, ವ್ಯಾಪಾರಸ್ಥರಿರಲಿ ಅವ್ರ ಜಾಗದವ್ರಿರಲಿ ಅನ್ನುವಂಥ ಇದ್ದಾಗೂ ಕೂಡ 25 ವರ್ಷದಿಂದ 250 ಕೋಟಿ ರೂಪಾಯಿ ರೈತರನ್ನ ಲೂಟಿ ಮಾಡಿರ್ತಕ್ಕಂಥ ಪ್ರೈವೇಟ್ ಬಾಜಿ ಮಾರ್ಕೆಟನ್ನು ಗೌರ್ಮೆಂಟ್ APMCಗೆ ಇವತ್ತು ಶಿಫ್ಟ್ ಮಾಡಲಿಕ್ಕೆ ಜಿಲ್ಲಾಧಿಕಾರಿ SP ಬಂದು ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ರಾಷ್ಟ್ರೀಯ ಹೆದ್ದಾರಿ, ನಾವು ಕೂಡ ಕಾನೂನನ್ನು ಸರ್ಕಾರದವ್ರು ಪಾಲನೆ ಮಾಡಲಿಲ್ಲ ಅಂದ್ರೆ ನಾವು ಕೂಡ ಯಾರೂ ಕಾನೂನನ್ನು ಪಾಲನೆ ಮಾಡೋದಿಲ್ಲ, ನಾವು ಹೋಗಿ ರಾಷ್ಟ್ರೀಯ ಹೆದ್ದಾರಿ ಕೊಂಡ್ಬೇಕಂತೇಳಿ ಇವತ್ತು ರೈತರು ನಿರ್ಣಯ ಮಾಡಿದ್ದು. ಅದಕ್ಕೆ ಜಿಲ್ಲಾಧಿಕಾರಿ ಅವರು ಬರತ್ತಾರ ಭರವಸೆ ಕೊಟ್ಟರು. ಅವರು 1 ಗಂಟೆ ಒಳಗೆ ಏನಾದರೂ ಇಲ್ಲಿ ಬರದೇ ಹೋದ್ರೆ ನಾವು ಹೋಗಿ ಹೆದ್ದಾರಿ ಒಳಗೆ ಕೂತ ಅಲ್ಲೇ ಪ್ರತಿಭಟನೆ ಮಾಡ್ಬೇಕಾಕೈತಿ. ತಕ್ಷಣ ಕಾನೂನನ್ನು ಇವತ್ತು ಹಾಳು ಮಾಡಿದಾರಿ. ಕಾನೂನನ್ನು ನೀವು ಅಧಿಕಾರಿಗಳನ್ನ ಇದು ನಮ್ಮ ಪ್ರೈವೇಟ್ ಬಾಜಿ ಮಾರ್ಕೆಟನ್ನು ಸೀಸ್ ಮಾಡಿ ಇಲ್ಲಿ ಗೌರ್ಮೆಂಟ್ APMC ಒಳಗೆ ಉದ್ಘಾಟನೆ ಮಾಡುವಂಥ ಕೆಲಸ ಇವತ್ತು ಪ್ರಾರಂಭ ಆಗಲೇಬೇಕು, ಆಕೈತೆ ಅನ್ನೋದು ಕೂಡ ವಿಶ್ವಾಸ ಐತಿ. ಅದಕ್ಕೆ
ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದ್ ಮಾತನಾಡಿ, ಪೊಲೀಸ್ ಇಲಾಖೆ ರೈತರ ಪರವಾಗಿ ಇದೆ. ತಾವು ಹೇಳಿದ ಹಾಗೆ ಖಾಸಗಿ ಮಾರುಕಟ್ಟೆಯನ್ನ ಇಂದಿನಿಂದ ಬಂದ್ ಮಾಡಲು ಸೂಚಿಸುವುದಾಗಿ ಹೇಳಿದ್ರು.
ಈ ವಿಚಾರದಲ್ಲಿ ನಿಮ್ ಜೋಡಿ ಇದೀವಿ. ನಿಮ್ ಕೆಲಸ ಒಂದ, ಚಲೋ ಪಾಠ ಪಠ್ಯ ಮಾಡಿ ನಾವು ನಿಮ್ ಜೊತೆ ಇರ್ತೀವಿ.
ಜಿಲ್ಲಾಧಿಕಾರಿ ರೋಷನ್ ಮಾತನಾಡಿ, ನಾನು ಈಗಾಗಲೇ ಖಾಸಗಿ ವ್ಯವಹಾರ ಮಾಡುವ ಸ್ಥಳ ಸ್ವಾಮೀಜಿಗಳಿಗೆ ಸೇರಿದೆ. ಅವರೊಂದಿಗೆ ಮಾತುಕತೆ ಮಾಡಿದ್ದೇನೆ. ನಮ್ಮ ಸರ್ಕಾರ ರೈತರ ಪರ ಇದೆ. ಕಾರಣ ಇಂದಿನಿಂದಲೇ ರೈತರು ಸರ್ಕಾರದ ಎಪಿಎಂಸಿ ಮಾರುಕಟ್ಟೆಯಲ್ಲೇ ವ್ಯಾಪಾರ ಮಾಡಬೇಕು. ಖಾಸಗಿ ಸ್ಥಳವನ್ನ ಬಂದ್ ಮಾಡಲು ಪೊಲೀಸರಿಗೆ ಸೂಚನೆ ನೀಡಿದ್ದೇನೆ ಎಂದರು. ಅಧಿಕಾರಿಗಳ ಭರವಸೆಯಿಂದ ರೈತರು ಹರ್ಷ ವ್ಯಕ್ತಪಡಿಸಿ ಅಭಿನಂದನೆ ಸಲ್ಲಿಸಿದ್ರು.
ಅವ್ರ ಜೊತೆ ಒಂದು 100 ಜನ ತಾವು ಬೆಳಗಾವಿ ನನ್ನ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದಿದ್ದೀರಿ.
ಆವಾಗ ಇದರ ಬಗ್ಗೆ ಸುದೀರ್ಘವಾಗಿ ನಾವು ಒಂದು ತಾಸು ಚರ್ಚೆ ಮಾಡಿದ್ದೀವಿ. ಕೇಳಿಸ್ತಾ ಇದೆ ಅಲ್ವಾ? ಒಂದು ತಾಸು ನಾವು ಆವಾಗ ಚರ್ಚೆ ಮಾಡಿದ್ದೀವಿ. ಆವಾಗ ನಾನು ನಮ್ಮ ಜಿಲ್ಲೆನಲ್ಲಿ ಗಣೇಶೋತ್ಸವ ನಾವು ಸ್ವಲ್ಪ ಅಧೂರಿಯಾಗಿ ಆಚರಣೆ ಮಾಡ್ತೀವಿ, ಅದಕ್ಕೋಸ್ಕರ ನಮ್ಗೆ ಸ್ವಲ್ಪ ಸಮಯ ಕೊಡಿ ಅಂತ ನಾನು ಆವಾಗ ಬೇಡಿಕೆ ಕೇಳ್ಕೊಂಡಿದ್ದೀನಿ. 10 ದಿವಸದ ನಂತರ ನಾವು ಯಾವ ರೀತಿ ನಿಮಗೆ ಆವಾಗ ಮಾತು ಕೊಟ್ಟಿದ್ದೀವೋ ಅದರ ಮೇಲೆ ನಾವು ಇವತ್ತು ನಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಜಾಸ್ತಿ ನಾನು ಹೇಳಲ್ಲ. ಇಡೀ ಜಿಲ್ಲಾಡಳಿತದಿಂದ, ತಾಲೂಕು ಆಡಳಿತದಿಂದ ನಾವು ಒಂದೇ ಭರವಸೆ ಕೊಡ್ತೀವಿ.
ಈ ಸಂದರ್ಭದಲ್ಲಿ ಗೋಕಾಕ್ ಡಿಎಸ್ಪಿ ದೂದ್ ಪೀರ್ ಮುಲ್ಲಾ, ತಹಸೀಲ್ದಾರ್ ಮಂಜುಳಾ ನಾಯಕ್, ರೈತ ಮುಖಂಡರಾದ ರಾಜೀವ್ ಪವಾರ್, ಆಶಾ ಜೂಡ್ದಾರ್, ಬಸವರಾಜ್ ಬಿಚೂರ್, ಚುನಪ್ಪ ಪೂಜಾರಿ, ಸಂಜೀವ್ ಹಾವನ್ನವರ್ ಮೊದಲಾದವರು ಉಪಸ್ಥಿತರಿದ್ದರು. Saurabh Suryavanshi, TV20 Kannada news, Hukkeri.